ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರೇವಣ್ಣಗೆ ಬೇಲ್ ಸಿಕ್ಕ ನಂತರ ಸ್ಲೋ ಆಗಿದೆ SIT ತನಿಖೆ. ಜೂನ್ ನಾಲ್ಕರವರೆಗೂ ಪ್ರಜ್ವಲ್ ವಾಪಸ್ ಬರೋದೇ ಡೌಟ್ ಅಂತ ಈಗಾಗಲೇ ಒಂದು ರೀತಿಯಾದಂತಹ ಗೊತ್ತಾಗ್ತಾ ಇದೆ. ಲೋಕಸಭೆ ಎಲೆಕ್ಷನ್ ರಿಸಲ್ಟ್ ನೋಡಿಕೊಂಡು ವಾಪಸ್ ಬರುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿರುವಂತದ್ದು. ಏಪ್ರಿಲ್ ಇಪ್ಪತ್ತೇಳರಂದು ವಿದೇಶಕ್ಕೆ ಹೋಗಿರ್ತಾರೆ ಸಂಸದ ಪ್ರಜ್ವಲ್ ರೇವಣ್ಣ ಅವರು. ಪ್ರಜ್ವಲ್ ಫಾರಿನ್ಗೆ ಜಂಪ್ ಆಗಿ ಬರೋಬ್ಬರಿ ಇವತ್ತಿಗೆ ಒಂದು ತಿಂಗಳಾಗಿರುವಂತದ್ದು. ಮೂವತ್ತು ದಿನ ಫಾರಿನ್ ನಲ್ಲಿ ತಲೆಮರೆಸಿಕೊಂಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಪ್ರಜ್ವಲ್ ವಿರುದ್ಧ ಈಗಾಗಲೇ ದಾಖಲಾದಂತಹ ಎರಡು ಕೇಸ್ ಕೂಡ ತನಿಖೆ ಬಹುತೇಕ ಅಂತ್ಯಗೊಂಡಿದೆ. ಸಂತ್ರಸ್ತೆಯರು, ಆರೋಪಿಗಳು ಹಾಗೂ ಸಾಕ್ಷಿಗಳ ವಿಚಾರಣೆ ಬಹುತೇಕ ಅಂತ್ಯಗೊಂಡಿದೆ. ವಿದೇಶದಲ್ಲಿರುವಂತಹ ಪ್ರಜ್ವಲ್ ಕರೆಸಲು ಈಗಾಗಲೇ SIT ತನಿಖೆಯವರು ಅಂದ್ರೆ SIT ತಂಡ ಹರಸಾಹಸವನ್ನೇ ಮಾಡ್ತಾ ಇದೆ. ಪೆನ್ಡ್ರೈವ್ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ವಿಚಾರಣೆ ಮಾತ್ರ ಬಾಕಿ ಇರುವಂತದ್ದು. ಇದುವರೆಗೂ ಹದಿಮೂರು ಕಡೆ ಮಹಜರ್ ಮತ್ತು ಹನ್ನೆರಡಕ್ಕೂ ಹೆಚ್ಚು ಸಾಕ್ಷಿಗಳ ಸಾಕ್ಷಿಗಳ ವಿಚಾರಣೆ ಕೂಡ ನಡೆಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಸುಳಿವು ಸಿಗದೆ ಕಂಗಾಲಾಗಿ ಈಗಾಗಲೇ SIT ತನಿಖಾ ತಂಡ ಕುಳಿತಿರುವಂತದ್ದು. ವಾರೆಂಟ್ ಮತ್ತು red corner notice want wanted ಅಂತ ಹಾಕಿದ್ರು ನೋ ಯೂಸ್. ಇನ್ನು ಪ್ರಜ್ವಲ್ ರೇವಣ್ಣ ಅವರು ಪತ್ತೆ ಆಗ್ತಾ ಇಲ್ಲ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
Result ಮಾರನ ದಿನವೇ ಪ್ರಜ್ವಲ್ ರೇವಣ್ಣ ಬೆಂಗಳೂರಿಗೆ ವಾಪಸ್ ಆಗ್ತಾರಾ ಅಂತ ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ಒಂದು ವೇಳೆ ಅವರು ಗೆದ್ರು ಸೋತ್ರು SIT ಮುಂದೆ ವಿಚಾರಣೆಗೆ ಬರ್ತಾರಾ ಪ್ರಜ್ವಲ್ ರೇವಣ್ಣ ಅವರು ಅಂತ ಆ ಲೋಕಸಭೆ ರಿಸಲ್ಟ್ ಎಲೆಕ್ಷನ್ ಆದ್ ಲೋಕಸಭೆ ರಿಸಲ್ಟ್ ನಂತರ ಗೊತ್ತಾಗುತ್ತೆ.